ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತಿನ ಈ ರೆಸಿಪಿ ಬಂದುಬಿಟ್ಟು ರೋಗ ನಿರೋಧಕ ಶಕ್ತಿಗೆ ಒಂದು ಬೆಸ್ಟ್ ಮನೆಮದ್ದು. ಸೊ ಈ ಮಟನ್ ಕಾಲಿನ ಸೂಪು. ಸೊ ಇದು ಈ ಮಟನ್ ಕಾಲಿನ ಸೂಪು ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದ್ದು, ಸೊ ಇದು ವಿಟಮಿನ್ ಎ, ಬಿ ಹಾಗೂ ಸಾಕಷ್ಟು ಪ್ರೋಟೀನ್ಗಳನ್ನು ಹೊಂದಿರುತ್ತೆ. ಹಾಗೆಯೇ ಇದನ್ನು ಪೌಷ್ಟಿಕಾಂಶದ ಸಾರು ಅಂತಲೇ ಕರಿಬಹುದು ಇದನ್ನು. ಸೊ ಯಾಕಂತ ಹೇಳಿದರೆ ಈ ಕಾಲಿನ ಸೂಪ್ ಏನಿದೆ ಅಲ್ವಾ, ಇದು ಅಂಗಾಂಶಗಳಿಂದ ಬರುವ ಖನಿಜಗಳಂತಹ ಅಗತ್ಯವಾದ ಪೋಷಕಾಂಶಗಳನ್ನು ಹೊಂದಿದ್ದು, ಸೊ ಇದು ನೀರಿನಲ್ಲಿ ಮೂಳೆಗಳನ್ನು ನಾವು ಕುದಿಸ್ತೀವಲ್ವ, ಸೊ ಅದರ ಮೂಲಕ ಮೂಳೆಗಳಲ್ಲಿನ ಆ ಮಜ್ಜೆಯಿಂದ ಪೋಷಕಾಂಶಗಳು ಬಿಡುಗಡೆಯಾಗುತ್ತೆ. ಹಾಗಾಗಿ ನಮ್ಮ ದೇಹಕ್ಕೆ ಹಲವಾರು ರೀತಿಯ ಸಾಕಷ್ಟು ಪ್ರಯೋಜನಗಳನ್ನು ಹೊಂದಿದೆ. ಸೊ ನಾನು ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ ಏನೇನೆಲ್ಲ ಬೆನಿಫಿಟ್ಸ್ ಸಿಗತ್ತೆ ಇದರಿಂದ ಅಂತ. ಸೊ ಬನ್ನಿ ಇವತ್ತಿನ ಈ ರೆಸಿಪಿನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ವಿಸಿಟ್ ಮಾಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸೊ ಫ್ರೆಂಡ್ಸ್, ಬನ್ನಿ ಇವತ್ತಿನ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಸೊ ನಾನು ಅದಕ್ಕೆ ಇಲ್ಲಿ 4 ಕುರಿಯ ಕಾಲುಗಳನ್ನು ಕಟ್ ಮಾಡಿಸಿ ತೊಗೊಂಡು ಬಂದಿದ್ದೀನಿ. ಸೊ ಇದನ್ನು ಉಪ್ಪು ಮತ್ತು ಅರಿಶಿನ ಪುಡಿಯಲ್ಲಿ ಚೆನ್ನಾಗಿ ವಾಶ್ ಮಾಡಿ ತೊಗೊಳ್ತಾ ಇದ್ದೀನಿ. ಇದನ್ನು ನಾನು ಡೈರೆಕ್ಟಾಗಿ ಕುಕ್ಕರ್ಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಆಯಿಲನ್ನು ಆ್ಯಡ್ ಮಾಡಿ, ಸೊ ಅದಕ್ಕೆ ಈ ಲೆಗ್ಗಳೆಲ್ಲ ಕೂಡ ಹಾಕ್ಕೊಂಡು, ಸೊ ಒಂದು ಸ್ವಲ್ಪ ಹಲ್ದಿ ಪೌಡರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು 2ರಿಂದ 3 ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಒಂದು 3 ನಿಮಿಷ ಆದಮೇಲೆ ಇವಾಗ ಇದಕ್ಕೆ ಮುಳುಗುವಷ್ಟು ಒಂದು 3ರಿಂದ 4 ಗ್ಲಾಸು ದೊಡ್ಡ ಗ್ಲಾಸಲ್ಲಿ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿ, ಸ್ವಲ್ಪ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸ್ವಲ್ಪ ಪುದೀನ ಸೊಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು 5 ವಿಷಲನ್ನು ತಗೊಳ್ಳೋಣ. ಸೊ ನೀವಿಲ್ಲಿ ಮೇಕೆ ಕಾಲುಗಳನ್ನು ಕೂಡ ನೀವು ತಗೊಳ್ಬೋದು. ಇದು 5 ವಿಷಲ್ಲು ಬರೋ ತನಕ ಇವಾಗ ನಾವು ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಪ್ಯಾನನ್ನು ತಗೊಂಡು ಒಂದು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಚಿಕ್ಕದು ಒಂದು 2 ಈರುಳ್ಳಿ ಕಟ್ ಮಾಡಿರುವಂಥದ್ದು, ಹಾಗೆಯೇ ಒಂದು ಟೊಮೆಟೊವನ್ನು ಸೇರಿಸ್ಬಿಟ್ಟು ಅದಕ್ಕೆ 1.5 ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂತ ಹೇಳಿದರೆ ಧನಿಯಾ ಪೌಡರ್ ಇರುತ್ತಲ್ವ, ಅದನ್ನು ಕೂಡ ಹಾಕ್ಕೊಳ್ಬೋದು. ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಕರಿಮೆಣಸು, ಹಾಗೆಯೇ ಒಂದೇ ಒಂದು ಪೀಸ್ ಚಕ್ಕೆ, ಹಾಗೆ ಒಂದು ಏಲಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಹಾಗೆ ಒಂದು 2ರಿಂದ 3 ಲವಂಗ, ಹಾಗೆ ಒಂದು ಕಾಲು ಸ್ಪೂನಷ್ಟು ಸೋಂಪು ಕಾಳನ್ನು ತೊಗೊತಾ ಇದ್ದೀನಿ, ಸ್ಮೆಲ್ ಚೆನ್ನಾಗಿರುತ್ತೆ. ಹಾಗೆಯೇ ಜೀರಿಗೆ ಒಂದು ಅರ್ಧ ಸ್ಪೂನು. ಸೊ ಇದೆಲ್ಲ ಕೂಡ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಡಾಬಾ ಅಥವಾ ಹೋಟೆಲಲ್ಲಿ ಏನು ಕೊಡ್ತಾರಲ್ವ ಸೂಪು, ಸೊ ಅದೇ ರುಚಿನಲ್ಲೇ ಬರುತ್ತೆ. ಈ ರೀತಿ ಮಾಡಿ ನೋಡಿ ಒಮ್ಮೆ. ಸೊ ಅದಕ್ಕೆ ಇವಾಗ 2 ಹಸಿಮೆಣಸನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಾಳು ಮೆಣಸು ಹಾಕಿರೋದ್ರಿಂದ ಖಾರ ಕರೆಕ್ಟ್ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಳ್ಳೋಣ. ಸೊ ಮಸಾಲಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು ಇಷ್ಟು. ಸೊ ಇವಾಗ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡೋಣ.
ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಚೆನ್ನಾಗಿ ನುಣ್ಣಗಾದಷ್ಟು ಗಂಧ ಥರ ನುಣ್ಣದಾಗಿ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ನಾವು ಕುಡಿಯುವಾಗ ಬಾಯಿಗೆ ತರಿ ತರಿಯಾಗಿ ಸಿಗಬಾರ್ದು, ಹಾಗಾಗಿ ಚೆನ್ನಾಗಿ ಫೈನ್ ಪೇಸ್ಟಾಗಿ ಮಾಡ್ಕೊಳ್ಳಿ. ಇವಾಗ 5 ವಿಷಲ್ ಆಗಿದೆ. ಸೊ ಈ ರೀತಿ ಫಸ್ಟು 5 ವಿಷಲ್ಲು, ಆಮೇಲೆ 5 ವಿಷಲನ್ನು ತೊಗೋಬೇಕಾಗತ್ತೆ. ಸೊ ಆವಾಗ ಪರ್ಫೆಕ್ಟಾಗಿ ಆ ಲೆಗ್ಗೆಲ್ಲ ಏನಿರುತ್ತಲ್ವ ಚೆನ್ನಾಗಿ ಬೆಂದ್ಕೊಂಬಿಟ್ಟು ಅದರಲ್ಲಿ ಇರೋವಂಥ ಸಾರಾಂಶ ಎಲ್ಲ ಕೂಡ ಈ ನೀರಿನಲ್ಲಿ ಬಂದಿರುತ್ತೆ. ಹಾಗಾಗಿ ಇವಾಗ 5 ವಿಷಲ್ ಆಗಿದೆ. ಸೊ ಇವಾಗ ಇದಕ್ಕೆ ನಾವು ರುಬ್ಬಿರುವಂತಹ ಮಸಾಲೆ ಎಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಹಾಗೆಯೇ ಏನು ಜಾರ್ ಇರುತ್ತಲ್ಲ ಅದು ಕೂಡ ನೀಟಾಗಿ ತೊಳೆದ್ಬಿಟ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದೇ ರೀತಿಯಲ್ಲೇ ಮತ್ತೆ ವಿಷಲ್ ಹಾಕಿದ್ರೆ ಚೆನ್ನಾಗಿರಲ್ಲ, ಅಂದರೆ ಮಂದವಾಗಿ ಬರುತ್ತೆ. ಸೊ ಇದಕ್ಕೆ ಮತ್ತೆ ನಾವು ಎರಡರಿಂದ 2.5 ಗ್ಲಾಸಷ್ಟು ನೀರನ್ನು ಆ್ಯಡ್ ಮಾಡ್ಕೋಬೇಕಾಗತ್ತೆ, ಕರೆಕ್ಟಾಗಿ ಬರುತ್ತೆ. ಸೊ ಇವಾಗ ಲಾಸ್ಟಲ್ಲಿ ಟೇಸ್ಟನ್ನು ನೋಡ್ಕೊಳ್ಳಿ, ನೋಡಿಬಿಟ್ಟು ಉಪ್ಪನ್ನು ಆ್ಯಡ್ ಮಾಡಿ. ಈ ಟೈಮಲ್ಲಿ ನೋಡ್ಕೊಳ್ಳಿ, ಅಂದರೆ ಸ್ವಲ್ಪ ಸಪ್ಪೆ ಥರ ಇರಬೇಕು. ಸೊ ಆಮೇಲೆ ವಿಷಲ್ ಆಗ್ತಾ ಆಗ್ತಾ ಸ್ವಲ್ಪ ಕಡಿಮೆ ಆಗುತ್ತಲ್ವ, ಕರೆಕ್ಟ್ ಆಗುತ್ತೆ ಟೇಸ್ಟ್ ಅವಾಗ. ಸೊ ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ ಮತ್ತೆ 5 ವಿಷಲನ್ನು ತಗೊಳ್ಳೋಣ. ಸೊ ಇವಾಗ 5 ವಿಷಲ್ ಆಗಿದೆ. ಒಂದೇ ಸರಿ ಮಸಾಲೆ ಹಾಕಿ ಇಡೋದಕ್ಕಿಂತ ಈ ರೀತಿ ಮಾಡಬೇಕು, ಚೆನ್ನಾಗಿ ಬರುತ್ತೆ. ಆವಾಗ ಪರ್ಫೆಕ್ಟಾಗಿ Hotel style ನಲ್ಲೇ ಬರುತ್ತೆ. ಥಿಕ್ನೆಸ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ತೆಳು ಅಂತ ಅನಿಸ್ತಿದೆ. ಸೊ ಇದು ತಣ್ಣಗಾಗಬೇಕು. ಸೊ ಕುಡಿಯೋದಕ್ಕೆ ಆವಾಗಲೇ ಚೆಂದ. ಸೊ ತಣ್ಣಗಾದ್ಮೇಲೆ ಸ್ವಲ್ಪ ಮಂದ ಅಂತ ಅನಿಸುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಇದನ್ನು ಹಾಲೊಟ್ಟಿನಲ್ಲಿ ತೊಗೊಳ್ಬೇಕು ಅಂತ ಹೇಳ್ತಾರೆ. ಸೊ ಇದನ್ನು ಚಿಕ್ಕ ಮಕ್ಕಳಿಗೆ, ವೃದ್ಧರಿಗೆ, ಹಾಗೆಯೇ ಬಾಣಂತಿಯರಿಗೆ ತಿಂಗಳಲ್ಲಿ ಒಂದು ಸರಿ ಅಥವಾ 2 ಸರಿ ಇದನ್ನು ಕೊಡ್ತಾ ಬಂದ್ವಿ ಅಂತ ಹೇಳಿದ್ರೆ ಇದರಲ್ಲಿ ಸಾಕಷ್ಟು ಪ್ರಯೋಜನವನ್ನು ನಾವು ಪಡೆದುಕೊಳ್ಬೋದಾಗತ್ತೆ. ಸೊ ಇದು ಏನೇನು ಪ್ರಯೋಜನ ಅಂತ ಹೇಳಿದರೆ, ಕೀಲು ನೋವು ನಿವಾರಣೆ ಆಗತ್ತೆ, ಎಸ್ಪೆಷಲಿ ಕೀಲು ನೋವು, ಹಾಗೆಯೇ ಆರೋಗ್ಯಕರ ಚರ್ಮವನ್ನು ಪಡಿಬೋದು, ಹಾಗೆಯೇ ಪೌಷ್ಟಿಕಾಂಶಯುಕ್ತ ಆಹಾರ ಅಂತಲೇ ಹೇಳ್ಬೋದು, ಆರೋಗ್ಯಕರ ಕರುಳನ್ನು ಪಡಿಬೋದಾಗತ್ತೆ, ಹಾಗೆಯೇ ಅಲರ್ಜಿಯನ್ನು ನಿವಾರಣೆ ಮಾಡುವಂಥ ಶಕ್ತಿ ಇದರಲ್ಲಿರುತ್ತೆ. ಸೊ ಹಾಗಾಗಿ ಫ್ರೆಂಡ್ಸ್, ಇಷ್ಟು ಈ ಪ್ರಯೋಜನಗಳನ್ನು ಒಳಗೊಂಡಿರುತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಆಗಿ. Thank you for watching my video. Bye bye.